ರಾಯರು ಇಲ್ಲಿ ವಿಶ್ರಾಂತಿ ಪಡಿತಾ ಇದ್ದಂಥ ಸ್ಥಳ ಅಂತ ಬೋರ್ಡ್ ಹಾಕಿದ್ದಾರೆ.
ಸ್ನೇಹಿತರೆ, ಮಂತ್ರಾಲಯ ರಾಯರ ದರ್ಶನ ಸಂಪೂರ್ಣವಾಗಿ ಸಂಪನ್ನವಾಗಿ ಆಯಿತು. ಕರ್ನಾಟಕ ಭವನದಲ್ಲಿದ್ವಿ, ಕರ್ನಾಟಕ ರಾಜ್ಯ ವಸತಿ ಗೃಹ. ಮೇಂಟೈನ್ ಮಾಡಿಲ್ಲ ಸರಿಯಾಗಿ. ಅದರಲ್ಲಿ ನೋಡಿ, ಆನ್ಲೈನಲ್ಲಿ ಬುಕ್ ಮಾಡೋರು, ಮಂತ್ರಾಲಯಕ್ಕೆ ಬರೋರು, ನಿಮಗೆ ಅಂತ ಹೇಳ್ತಾ ಇದ್ದೀನಿ, ಫೇಕ್ ನಂಬರ್ ಇದೆಯಂತೆ. ಈಗ ಯಾರೋ ಕಂಪ್ಲೇಂಟ್ ರೈಸ್ ಮಾಡ್ತಾರೆ, ಯಾರೋ ಹಿಂದಿ ಅವ್ನು ರಿಸೀವ್ ಮಾಡ್ತಾನೆ, 1010 ರೂಪಾಯಿ ಹಾಕ್ಸ್ಕೊಂಡು ಕಳಿಸ್ತೀನಿ ಅಂತ. ಇಲ್ಲಿ ಯಾವುದು ಬುಕ್ಕೇ ಆಗಿಲ್ಲ ಇಲ್ಲಿ. ಸೊ ಅದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಬರಿತಾ ಇದ್ದ ಅವನು. ಈ ಥರ ಎಲ್ಲ ಅವ್ಯವಸ್ಥೆಗಳು. ಸೊ ಇಲ್ಲಿಂದ ಬಿಚ್ಚಾಲೆ ಕಡೆ ಹೊರಟಿದ್ದೀನಿ. ಇದ್ದಂಥ ರಾಯರ ವಾಸ ಇದ್ದಂಥ ಮನೆ ಅಂತದು. ಸೊ ಅದರ ದರ್ಶನ ಮಾಡಿ, ಪಾದುಕೆಗಳಿದೆಯಂತೆ, ಪಾದುಕೆ ದರ್ಶನ ಮಾಡಿ. ಸೊ ಇಲ್ಲಿ ಶ್ರೀರಾಮಚಂದ್ರನ ಮತ್ತು ಅಭಯ ಆಂಜನೇಯ ಎಲ್ಲ ಇದೆಯಂತೆ. ಬನ್ನಿ, ಅದೆಲ್ಲ ದರ್ಶನ ಮಾಡ್ತಾ ಮುಂದೆ ಸಾಗುವ. ಇದು ನಮ್ಮ ಟ್ರಿಪ್ನ 5ನೇ ದಿನನಾ? ಅಭಯ ಆಂಜನೇಯ ಸ್ವಾಮಿ ಆರ್ಚ್. ಸ್ನೇಹಿತರೆ, ಇಲ್ಲಿ ಅಭಯ ಆಂಜನೇಯನ ಹತ್ರನೇ ಶ್ರೀರಾಮಚಂದ್ರಂದೊಂದು ಇನ್ನ ಕೆಲಸ ನಡೀತಾ ಇದೆ. ಸೊ ಬನ್ನಿ, ಅಭಯ ಆಂಜನೇಯನ ದರ್ಶನ ಮಾಡೋಣ. ಅಭಯ ಆಂಜನೇಯ ಸ್ವಾಮಿ. ಶ್ರೀಕ್ರಮಣಶ್ಚೈವ ಸೀತಾ ಶೋಕವಿನಾಶಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ ದ್ವಾದ ಮಹಾತ್ಮನಃ ಸ್ವಾಪಕಾಲೇ ಪಟೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯುಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸ್ನೇಹಿತರೆ, ಮಂತ್ರಾಲಯದಿಂದ ಹೊರಟು ಒಂದು half an hour journey. Panchamukhi Anjaneya ಸ್ವಾಮಿಗೆ ಏನು ಸರ್ಕಲ್ ಡಿವಿಯೇಷನ್ ಸಿಗತ್ತೆ, ಅಲ್ಲಿ ರೈಟ್ ಹೋದರೆ ಪಂಚಮುಖಿ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟಿಗೆ ಬಂದರೆ Bichali. ಇಲ್ಲಿ ರಾಯರು ಒಬ್ಬರು ಮನೆಯಲ್ಲಿ ವಾಸವಿದ್ರು, ಅಲ್ಲಿ ಪಾದುಕೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಪ್ರತೀತಿ. ಹಾಗೆ ಏಕಶಿಲಾ ಬೃಂದಾವನ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಷ್ಟು ವರ್ಷದಲ್ಲಿ. ಬನ್ನಿ, ಏನು ಸಾಧ್ಯವೋ ಅವೆಲ್ಲ ಮಾಹಿತಿಯನ್ನು ಕೊಡ್ತೀನಿ. ಅದೆಲ್ಲ ನೀವು ನೋಡ್ತಾ ಇರೋದೆಲ್ಲ ಬಿಚ್ಚಾಲಿನೇ, ಕರ್ನಾಟಕಕ್ಕೆ ಸೇರತ್ತೆ ಇದೆಲ್ಲ. ಯಾರೋ ಚಂದ ಎತ್ತುತ್ತಾ ಇರೋದು ದಾರ ಕಟ್ಕೊಂಡು. ನಾನು ಇದೇನಪ್ಪ ಎಂಟ್ರಿ ಅಂತೀನಿ. Way to Raghavendra Swamy Ekashila Brindavana. ನೋಡಿ, ರಾಯರಲ್ಲಿದ್ರು ಅಂತ ಬಿಚ್ಚಾಲಿ ನಾಗಪ್ಪ ಕೃಷ್ಣ ಸರ್ಪ Rayaru ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ, ಅಪ್ಪಣ್ಣಾಚಾರ್ಯರ ಮನೆ. ಸ್ನೇಹಿತರೆ, ರಾಯರು ಇಲ್ಲಿ ವಿಶ್ರಾಂತಿ ಪಡಿತಾ ಇದ್ದಂಥ ಸ್ಥಳ ಅಂತ ಬೋರ್ಡ್ ಹಾಕಿದ್ದಾರೆ. ಬಿಚ್ಚಾಲೆ ಮುಗಿಸಿ ರಾಯಚೂರು ಕಡೆ ಹೋಗಲಿಲ್ಲ. ರಾಯಚೂರು ಕಡೆ ನಾನು ಹೋಗಲೇಬೇಕಿದ್ದಂಥ ಒಂದು ದೇವಸ್ಥಾನ ಆ್ಯಕ್ಚುಲಿ ವೆಂಕಟೇಶ್ವರನ ದೇವಸ್ಥಾನ. ಅದೇ ತಲೆ ಮೇಲಿಂದ ಬಿಸಿನೀರು ಹಾಕಿದ್ರೆ ಕೆಳಗಡೆ ಪಾದಕ್ಕೆ ಬರೋಷ್ಟೊತ್ತಿಗೆ ತಣ್ಣೀರಾಗತ್ತೆ ಅಂತ ಹೇಳಿ ಅದು ಇವಾಗ ನಿಲ್ಲಿಸ್ಬಿಟ್ಟಿದಾರಂತೆ. ಆ್ಯಕ್ಚುಲಿ ಅದನ್ನು ನವರಾತ್ರಿಲಿ ಮಾತ್ರ ಅಂತೆ. ಸೊ ಹಾಗಾಗಿ ನಾನು ಮತ್ತೆ ಅಗೇನ್ ವಾಪಸ್ ಬರ್ತಾ ಇದ್ದೀನಿ.